ಜ್ಞಾನದೇವ ಆಗಲಿ, ತುಕಾರಾಮ ಆಗಲಿ, ಅನೇಕ ಸಂತರು ವಿಠ್ಠಲನನ್ನ ಧ್ಯಾನ ಮಾಡಿ ಅವನ ಸ್ಮರಣೆ ಮಾಡಿ ಅನನ್ಯ ಭಕ್ತಿ ಮಾಡಿ ಮುಕ್ತಿಯನ್ನ ಪಡೆದಿದ್ದಾರೆ. ಅದರಲ್ಲಿ ಚೌಕ ಮೇಳ ಅಂತ ಬರ್ತಾನ, ಚೌಕ ಚೌಕ ಅಂತ ಬರ್ತಾನ. ಅವ ಹರಿಜನ್ ರಾವ್. ಪಂಢರಪುರ ವಿಠ್ಠಲ ಅಂದ್ರೆ ಅವನಿಗೆ ಪಂಚಪ್ರಾಣ. ಪಂಡ್ರಾಪುರಕ್ಕೆ ಹೋಗಿ ಗುಡಿ ಸುತ್ತ ಇರ್ತಕ್ಕಂಥ ಕಸವನ್ನ ಹೊಡಿಬೇಕು, ನನ್ನ ಭಕ್ತಿ ಸಮರ್ಪಣೆ ಮಾಡ್ಬೇಕಂತ ಹೇಳಿ ಹಗಲು ಇರುಳು ವಿಠ್ಠಲನ ಧ್ಯಾನ ಮಾಡ್ತಿದ್ದ. ವಿಠ್ಠಲ ವಿಠ್ಠಲ ಜೈ ಜೈ ವಿಠ್ಠಲ, ವಿಠ್ಠಲ ವಿಠ್ಠಲ ಶ್ರೀಹರಿ ವಿಠ್ಠಲ, ವಿಠ್ಠಲ ಜಯ ಪಾಂಡುರಂಗ, ವಿಠ್ಠಲ ವಿಠ್ಠಲ ಶ್ರೀಹರಿ ವಿಠ್ಠಲ, ವಿಠ್ಠಲ ವಿಠ್ಠಲ ಜಯ ಜಯ ವಿಠ್ಠಲ. ಹಗಲು ಇರುಳು ವಿಠ್ಠಲ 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 ಅಂತಿದ್ದ. ಅವನಿಗೆ ಮನಿ ಕಡೆಗೆ ಖ್ಯಾಲ್ ಇರ್ತಿದ್ದಿಲ್ಲ. ಹೆಣತ್ ಬೈತಿದ್ದಳು, ಆ ವಿಠ್ಠಲ ಏನು ಚಲೋ ಮಾಡ್ಯಾನ ನಮ್ಮ ಸಂಸಾರ, ಬರೇ ವಿಠ್ಠಲ ವಿಠ್ಠಲ ಅನ್ಕೊಂತ ನೀ ಭಜನಿ ಮಾಡ್ಕೊಂತ ಪಂಡ್ರಾಪುರಕ್ಕೆ ಹೋದೆ ಅಂದ್ರೆ ತಿಂಗಳಗಟ್ಲೆ ಆ ಕಡೆ ಹೋತಿ, ಈ ಮನಿ ಯಾರು ನಡೆಸ್ಬೇಕು? ಹೆಂಡ್ರು ಮಕ್ಕಳದು ಯಾವುದು ಖ್ಯಾಲ್ ಇರಂಗಿಲ್ಲ ನಿನಗ ಅಂತ ಹೆಣತಿ ಬೈತಿದ್ದಳು. ಇಲ್ಲಿ ಚೌಕ ಪಂಢರಪುರಕ್ಕೆ ಹೋದನಂದ್ರೆ ಕಸ ಹೊಡೆಯೋದು ಕೆಲಸ ಒಂದೇ ಒಂದು. ಭಕ್ತಿ ಮಾಡ್ತಿದ್ದ, ತಿಂಗಳಗಟ್ಲೆ ಮನಿ ನೆನಪಾತಿದ್ದಿಲ್ಲ ಅವನಿಗೆ. ಹೆಂಡತಿ ಬೈತಿದ್ದಳು. ಬೈತಾರ ಮತ್ತು ಪ್ರಪಂಚ ಜೀವನದೊಳಗೆ ನಿಜಗುಣ ಶಿವಗಳು ಹೇಳ್ತಾರೆ, ಜಗತ್ತಿನೊಳಗೆ ಯಾರು ಜಾಣರು ಅಂತ ಕೇಳಿದ್ರೆ ಪ್ರಪಂಚ ಪಾರಮಾರ್ಥ ಎರಡು ಕೂಡಿ ನಡೆಸುವಾತನೇ ಜಾಣ. ಜಾಣರೊಳಗೆ ಜಾಣವ. ಈ ಕಡೆ ಪ್ರಪಂಚದ ಏಟ ತಿಂದು ಪ್ರಪಂಚದಾಗ ನೋವು ಉಂಡು ಪಾರಮಾರ್ಥ ಮಾಡ್ತಾನಲ್ಲ, ಧನ್ಯೋ ಗೃಹಸ್ಥಾಶ್ರಮ ಅಂತ ಹೇಳ್ತಾರೆ ಪುಣ್ಯಾತ್ಮರೇ.
ಪ್ರಪಂಚ ಬಿಡು ಅಂತ ಯಾರು ಹೇಳಿಲ್ಲ. ಬಸವಾದಿ ಪ್ರಮಥರು ತಮ್ಮ ಹೆಂಡತಿಯನ್ನ ಕರ್ಕೊಂಡು ಬಂದೇ ಕಲ್ಯಾಣದೊಳಗ ಕಾಯಕವನ್ನ ಮಾಡಿದ್ರು. ಇರ್ಲಿ, ಇಲ್ಲಿ ಚೌಕ ಹೆಂಡತಿ ಬೈತಾಳ, ಮಾರಾಯ ಮನಿ ಗೆದ್ದು ಮಾರ್ಗೆದಿ ಅಂತಾರ, ಮನಿ ಕಡೆ ಒಂಜರ ನೋಡು, ಅವ ಬರೇ ವಿಠಲ್ ವಿಠಲ್ ಅಂತ ಅವ ಏನ್ ಮಾಡ್ತಾನ, ನಮಗ್ ಏನ್ ಮಾಡ್ಯಾನ? ಬಾಳ ಮಂದಿ ಅಂತಾರ ನೋಡ್ರಿ, ಹುಣ್ಣಿಮಿ ಅಂತೇವು, ಅಮಾಸಿ ಅಂತೇವು, ನವರಾತ್ರಿ ಅಂತೇವು, ಶಿವರಾತ್ರಿ ಅಂತೇವು, ವ್ರತ ಮಾಡ್ತೇವು, ಉಪವಾಸ ಮಾಡ್ತೇವು, ನಮಗ್ ದೇವ್ರ ನಮ್ಮ ಕಡೆಗೆ ನೋಡಲೇ ಆಗ್ಯಾನ. ದೇವ್ರೇನು ಮಲ್ಕೊಂಡನ ನೋಡ್ಲಕ್ಕ? ಅವಾಗ ಹೆಂಡತಿ ಮಾತ ಹ್ಞೂ ಅಂತಿದ್ದ. ಹ್ಞೂ ಅಂದು ಜರಾನೆ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಜರ ಮನಿಗೆ ರೊಕ್ಕ ಕೊಟ್ಟಂಗ್ ಮಾಡಿ ಮತ್ ಪಂಡ್ರಾಪುರಕ್ಕೆ ಹೋಗವ್. ಜೀವ ಎಲ್ಲ ಆ ಕಡೆ ಎಳೀತಿತ್ತು. ನಮ್ಮ ಜೀವ ಯಾಕಡೆ ಎಳೀತದ ಅಂತಂದ್ರ ಟಿವಿ ಧಾರಾವಾಹಿ ಬಿಟ್ಟು ಬಂದೆವು ಯಪ್ಪ. ಮೊಬೈಲ್ ಇರ್ಲಿಲ್ಲ ಅಂದ್ರೆ ಹುಚ್ಚಾಗ್ತಾನ ಮನುಷ್ಯ. ಒಂದು ಸ್ವಲ್ಪ ಮೊಬೈಲ್ ಒಂದು ದಿವಸ ಅವನ ಬಳಿ ಇರ್ಲಿಲ್ಲ ಅಂದ್ರ ಅಷ್ಟು ಅಡಿಟ್ ಆಗಿಬಿಟ್ಟಿದ್ದಾನೆ. ಪರಮಾತ್ಮಗ ಅವನ ಕಡೆಗೆ ಮನಸ್ಸು ಎಳಿಬೇಕು ಹ್ಯಾಂಗ ಅಂದ್ರ ಸದಾ ಕಾಲ ಆ ಕಡೆ ಇರ್ಬೇಕು ನಿಗಾ. ಊರಾಗ ಕೆಲವು ಮಂದಿ ಚಲೋ ಅಂತಿದ್ರು ಚೌಕಾಗ, ಎಂತ ಭಕ್ತಿ ಅದ ಒಂದು ಪಂಢರಪುರ ವಿಠ್ಠಲ ಅಂದ್ರ ಅವನಿಗೆ ಪಂಚ ಪ್ರಾಣ. ಕೆಲವು ಮಂದಿ ಚಲೋ ಅಂತಿದ್ರು, ಕೆಲವು ಮಂದಿ ಬೈತಿದ್ರು. ಊರು ಅಂದ ಬಳಕ ಗಡಿಗಿ ಬಾಯಿ ಮುಚ್ಚಬಹುದ್ರಿ, ಜನದ ಬಾಯಿ ಮುಚ್ಚಕ್ಕಾಗಲ್ಲ. ಊರ ಅಂದ ಬಳಕ ಹೌದಲ್ರಿ. ಚೌಕ ಪಂಡ್ರಾಪುರಕ್ಕೆ ಹೋಗ್ತಾನೆ. ಅವನಿಗೆ ಮಕ್ಕಳು ಇದ್ದಿದ್ದಿಲ್ಲ, ಸಂತಾನ ಭಾಗ್ಯ ಇರ್ಲಿಲ್ಲ. ಹೆಣ್ಮಕ್ಳಿಗೆ ಎಟ್ಟು ಗಳಿಸಿರಿ ಅಂತ ಕೇಳಂಗಿಲ್ಲ. ಏನ್ ಕೇಳ್ತಾರ ಅಂತ ಕೇಳಿದ್ರ, ಮದುವೆಯಾಗಿ ಎಷ್ಟು ವರ್ಷ ಆಯ್ತೇವ್ವ, ಮಕ್ಕಳು ಎಷ್ಟು ಅದಾವ? ವಿಠಲ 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 ಅಂತಿದ್ದ. ವಿಜ್ಞಾನಿಗಳು ಕಂಡು ಹಿಡಿದಿದ್ದಾರೆ, ವೈದ್ಯರು ಹೇಳಿದ್ದಾರೆ, ಒಂದು ನೂರ ಇಪ್ಪತ್ತು ಸಲ ಯಾರು ವಿಠಲ ಅಂತಾರ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಲ್ಲ. ಸಣ್ಣ ಟ ಅಲ್ರಿ ವಿಠಲ, ವಿಟ್ ಇಟಲ್ ಅಲ್ರಿ, ಇಟಲ್ ಅಲ್ಲ, ವಿಠಲ ದೊಡ್ಡ ಠ. ವಿಠಲ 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 ಅಂತ ಒಂದು ನೂರ ಇಪ್ಪತ್ತು ಸಲ ಒಂದ್ ದಿನಕ್ಕೆ ಅಂದ್ರಿ ಅಂದ್ರೆ ಹಾರ್ಟ್ ಆಗಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ಅನನ್ಯ ಭಕ್ತಿ ಮಾಡ್ತಿದ್ದ, ಭಕ್ತಿಗೆ ಒಲದ ಪರಮಾತ್ಮ. ಮೂರು ತಿಂಗಳ ಗರ್ಭ ನಿಂತತ್ತು ಆಕಿನ್ ಅವನ ಹೆಂಡತಿ. ಊರಾಗೆಲ್ಲ ಅಂತಿದ್ರು, ಚೌಕಾನ ಭಕ್ತಿ ಹ್ಯಾಂಗದ, ಪಂಢರಪುರ ವಿಠಲ ಕಣ್ಣು ತೆರೆದ. ಏನ್ ಈಸ್ ದಿನ ಮುಚ್ಚಿನೇನ್? ಕಣ್ಣು ಮುಚ್ಚೋದು ತೆರೆಯೋದು ಮಾಡಲ್ಲ ಭಗವಂತ. ನಾವೇ ಕಣ್ಣು ಮುಚ್ಚೋರು, ಕಣ್ಣು ತೆರೆಯೋರು, ಕಣ್ಣು ತೆಗೆಯೋರು. ಮೂರು ತಿಂಗಳ, ನಾಲ್ಕು ತಿಂಗಳ, ಏಳು ತಿಂಗಳ ಗರ್ಭವತಿ ಆಗಿರ್ತಕ್ಕಂಥ ಚೌಕಾನ್ ಹೆಂಡತಿ ಬೈತಿದ್ದಳು, ಮನಿ ಕಡೆಗೆ ನಿನಗ ಹೊಟ್ಟೆ ಅರು ಇಲ್ಲ, ನಿನಗ ಬರೇ ವಿಠಲ್ ವಿಠಲ್ ಅಂತ ಹೋಗ್ತಿ. ನನಗರೆ ಹೆರಿಗೆ ಮಾಡಾಕ ಸೂಲಗಿತ್ತಿಯಾಗಿ ಯಾರೂ ಬರಂಗಿಲ್ಲ, ನನ್ನ ತವ್ರ ಮನೆಗೆ ಹೋಗಿ ನಮ್ಮ ಅವ್ವಗ ಕರ್ಕೊಂಡು ಬಾ ಅಂತೇಳಿ ಪಿಸ್ಬಿ ತಯಾರು ಮಾಡಿದ್ರಿ. ಕೈಚೀಲ ತಯಾರು ಮಾಡಿದಳು, ಗಂಡಗ ಕೊಡ್ತಾಳೆ ಚೌಕಾಗ, ನಮ್ಮ ಅವ್ವಗ ನನ್ನ ಹೆರಿಗೆ ಮಾಡಬೇಕು, ಹೋಗಿ ಕರ್ಕೊಂಡು ಬಾ ತವ್ರ ಮನಿಗೆ ಅಂತೇಳಿ ಕೊಟ್ಟು ಕಳಿಸ್ದಳು. ಅವಾಗ ಆಯ್ತು ಹೋಗಿ ಕರ್ಕೊಂಡು ಬರ್ತೀನಿ ಅಂತ ಹೇಳಿ ಬಸ್ ಹತ್ತದ. ಅದು ಯೋಗ ಯೋಗ ಬಸ್ ಹೆಂಗಿತ್ತಂದ್ರ ಪಂಢರಪುರ ವಾಯ ಇತ್ರಿ. ಅದು ಪಂಢರಪುರ ವಾಯ ಅದ. ಆ ಪಂಢರಪುರ ಬರೋಣ ಅವನಿಗೆ ನೆನಪೇ ಹೋಗ್ಬಿಟ್ಟದ, ಹಂಗೆ ಇಳ್ದಾನೆ ಅವ. ಪಂಢರಪುರ ಯಾವಾಗ ನೋಡ್ದ ಎಲ್ಲ ನೆನಪಾಯ್ತು ಅವನಿಗೆ, ಇಳ್ದ. ಮತ್ ಕಸ ಹೊಡೆಯೋದು ಕಾಯಕ್. ಬಸವಣ್ಣನವರು ಒಂದೊಂದು ಕಾಯಕ ಕೊಟ್ಟಿದ್ರು ಎಲ್ಲರಿಗೆ. ಯಾರ್ಯಾರಿಗೆ ಒಂದೊಂದು ಕಾಯಕ ಕೊಟ್ಟಿದ್ರು ಅಂತಂದ್ರ, ಐದಕ್ಕಿ ಲಕ್ಕಮ್ಮಗ, ಐದಕ್ಕಿ ಮಾರೈಗ, ಗಂಡ ಹೆಂಡತಿಗೆ ಅಕ್ಕಿ ಆಯ್ದು ಜಂಗಮರ್ ಗುಣಿಸ್ಬೇಕು.
ಹಂಗ ಇವನ್ ಕಾಯಕ ಏನಂದ್ರ ಹೊರಗಿನ ಅಂಗಳದ ಕಸ ಹೊಡಿಬೇಕು ಸುತ್ತ, ಗುಡಿ ಸುತ್ತ ಸೇವಾ ಮಾಡ್ತಿದ್ದ. ಅಕ್ಕಿಗೆ ದಿನ ತುಂಬ್ಯಾವ, ಅವ್ರ ಅವು ಕರ್ಲಿಕ್ಕೆ ಇವ ಹೋಗ್ಯಾನ. ಪಂಢರಪುರ ಬರೋಣ ನೆನಪೋಯ್ತು, ಅಲ್ಲೇ ಉಳ್ದ. ಈ ಕಡೆ ಹಾದಿ ನೋಡ್ಕೊಂತ ಹೆಂಡತಿ ಕುಂತಾಳ, ಅವ್ವ ಈಗ ಬರ್ತಾಳ ಆಗ ಬರ್ತಾಳ ಅಂತ ಹೇಳಿ. ಒಂಬತ್ತು ತಿಂಗಳು ಒಂಬತ್ತು ದಿನ ತುಂಬ್ಯಾವ. ಇಲ್ಲಿ ಹೆರಿಗೆ ಮಾಡ್ಬೇಕಂದ್ರೆ ಯಾರೂ ಬರ್ಲಾಗ್ಯಾರ ಕರೆದರ್. ಈಕಿಗೆ ಬ್ಯಾನಿ ಎದ್ದಾವ್. ನಮಗ್ ಜನ್ಮ ಕೊಡ್ಬೇಕಾದ್ರೆ ಎಷ್ಟು ತ್ರಾಸ್ರಿ. ತನ್ನ ಕರುಳನ್ನ ತನ್ನ ಕರುಳನ್ನ ಕಡಿದು ನಮಗ ಜನ್ಮ ಕೊಡ್ತಾಳೆ ತಾಯಿ. ಅಕ್ಕದವರಿಗೆ, ಪಕ್ಕದವರಿಗೆ, ಆಜುದವರಿಗೆ, ಬಾಜುದವರಿಗೆ ಕರೀತಾಳೆ. ಐ ನೀ ಹರಿಜನ್ರಕ್ಕಿದ್ದೆವ್ವ, ನಿನ್ನ ಮನೆಗೆ ಬಂದು ನಾವು ಹೆರಿಗೆ ಮಾಡಮೇನ್ ಬರಂಗಿಲ್ಲ. ಯಾರೂ ಬರ್ಲಿಲ್ಲ. ಇವ ವಿಠಲ್ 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 ಅಲ್ಲಗತ್ತಾನ. ಈಕಿ ಇಲ್ಲಿ ಹೊರಳಾಡೋದು ನರಳಾಡೋದು ನಡೆದದು. ಬಾಣೆತನ ಮಾಡೋರು ಯಾರು? ತಾಯಿಯರೇ ಬರ್ಲಿಲ್ಲ. ಇವ ವಿಠಲನ ಧ್ಯಾನ ಬಿಡ್ಲಿಲ್ಲ. ಈಕಿಗರೆ ಬಹಳ ತ್ರಾಸ ನಡೆದದು. ಅವಾಗ ವಿಠಲ ನಕ್ಕ, ಪಂಢರಪುರದ ವಿಠಲ, ಯಾರು ಈಕಿನ ಹೆರಿಗೆ ಮಾಡಂಗಿಲ್ಲ, ಆಕಿನ ತಾಯಿ ರೂಪದಾಗ ನಾನೇ ಹೋಗ್ಬೇಕಂತ ತಯಾರಾದ ಪಂಢರಪುರ ವಿಠಲ. ವಿಠಲನೇ ಹೋಗಿ ಆಕಿನ ತಾಯಿಯಾಗಿ ಹೋಗ್ತಾನೆ. ಹೋಗಿ ಹೆರಿಗೆ ರಕ್ತ ಮಾಂಸವನ್ನ ನೋಡ್ರಿ, ವಿಠಲ ಸಾಕ್ಷಾತ್ ವಿಠಲ ತಾಯಿ ರೂಪದಾಗ ಹೋಗಿ ಬಾಣತನ ಮಾಡ್ತಾನ. ಒಂದು ದಿವಸ ಅಲ್ಲ, ಒಂದು ತಿಂಗಳ ತನ ಅವನಿಗೆ ಮನೆಗೆ ನೆನಪಾಗಲಿಲ್ಲ ಚೌಕಾಗ. ಒಂದು ತಿಂಗಳ ತನ ನಿಮಗ್ ಗೊತ್ತದ ಬಾಣಂತಿ ಹೆಣ್ಮಗಳಿಗೆ ಏನ್ ಸೇವಾ ಮಾಡಬೇಕು, ಹೆಂಗ್ ಮಾಡ್ಬೇಕು, ಅದೆಲ್ಲ ವಿಠಲ ಅವಳ ತಾಯಿಯ ರೂಪದಾಗ ಬಂದು, ಯವ್ವ ಚಲೋ ಬಂದಿ ನೋಡಿ ಯವ್ವ, ಸರಿಯಾದ ಸಮಯಕ್ಕೆ ಬಂದಿ, ನಾನು ಹೆರಿಗಾಯ್ತು, ನಾ ಕರೆದ್ರೆ ಯಾರೂ ಬರ್ಲಿಲ್ಲ ಅಂತಾಳೆ ಚೌಕಾನ್ ಹೆಣ್ತಿ. ನನ್ನ ಗಂಡ ಎಲ್ಲೇನ, ಅವ ಎಲ್ಲೇನ, ಅಲ್ಲೇ ಪಂಡ್ರಾಪುರಾಗೆ ಹಣ ಅಂತಂದಳಕಿ.
ಬರೇ ವಿಠಲ್ ವಿಠಲ ಅಂತಾನ, ಅಲ್ಲೇ ಕುಂತಾನ, ನನಗೆ ಈ ಕಡೆ ಕಳ್ಸ್ಯಾನ. ಬಂದವ ಯಾರು? ಸಾಕ್ಷಾತ್ ವಿಠಲ. ಒಂದಿನ ಅಲ್ಲ, ಎರಡು ದಿನ ಅಲ್ಲ, ಬಿಸಿ ನೀರು ಕಾಸಿ ಸ್ನಾನ ಮಾಡಿಸಿ, ಬಟ್ಟಿ ತೊಡಸಿ, ಹೊರಸಿನ ಮೇಲೆ ಮನಗಿಸಿ, ತೆಳಗ ಬೆಂಕಿ ಹಾಕಿ ಕಾಸಿ, ಕೊಬ್ಬರಿ ಸಕ್ಕರಿ ಎಲ್ಲ ಕೊಟ್ಟು ಬಾಣತನ ಮಾಡಕತ್ತಾನ ವಿಠಲ. ನಿಮಗೆಲ್ಲ ಗೊತ್ತದ. ಮಡಿ ಮೈಲಿಗೆ ಎಲ್ಲ ಬಟ್ಟೆಗಳನ್ನ ಹಳ್ಳಕ್ಕೊಯ್ದು ತೊಳ್ಕೊಂಡು ಬಂದು ಸ್ವಚ್ಛ ಮಾಡಿ, ಮನಿ ಸ್ವಚ್ಛ ಮಾಡಿ, ಮನ್ಯಾಗ ಅಡಿಗೆ ಮಾಡಿ. ಯಾರು? ವಿಠಲ. ಹರಿಜನ್ರು ಮನ್ಯಾಗ ಚೌಕಾನ ಹೆಣತಿದು ಬಾಣತನ ಮಾಡ್ತಾನ ವಿಠಲ. ಅದಕ್ಕೆ ಅನನ್ಯ ಭಕ್ತಿ ಇರ್ಬೇಕ್ರಿ. ಮಡಿವಾಳಪ್ಪನ ತಾಯಿ ಹಾಡ್ತಾಳ ಏನಂತ? ಗುರುವಿನ ಕೂಡಿದೆನ ಗೆಳದೆ ಅರುವಿನ ಮನೆಯಲ್ಲಿ, ನೂರೆಂಟು ನಾಯಿ ಬೊಗಳಿದರೆ ನಾ ಗುರುವಿನ ಕೂಡಿದೆನಾ. ಹಿಂಗ್ ಭಕ್ತಿ ಮಾಡ್ಬೇಕ್ರಿ. ಸುಮ್ ಸುಮ್ನೆ ಮಂದಿ ನೋಡ್ಲಿ ಅಂತೇಳಿ ಭಕ್ತಿ ಮಾಡಿದ್ರೆ ಒಲೆಯಂಗಿಲ್ಲ ಪರಮಾತ್ಮ. ಒಂದು ತಿಂಗಳಾದ ಬಳಕ ಅವನಿಗೆ ನೆನಪಾಯ್ತು ಮನಿದು ಚೌಕಾಗ, ಏಯಪ್ಪ ನಾನು ಹೆಂಡತಿ ಅವ್ರ ಅವ್ವ ಕರ್ಕೊಂಡು ಬಾ ಅಂದಿದ್ದಳು, ನನಗ್ ನೆನಪೇ ಹೋಗ್ಯದ ಅಂತ ಹೇಳಿ ಹೆಂಡತಿ ತವ್ರ ಮನೆಗೆ ಬಿಟ್ಟ ತಳ. ಅದು ಹೋಗತನ ಮರ ತಗೊಂಡು ಕೇರ್ಕೊಂಡು ಕುಂತಿತ್ತಂತ. ತವ್ರ ಮನ್ಯಾಗ ಒಬ್ಬಾಕಿ ತಾಯಿ, ಗಂಡನ ಮನ್ಯಾಗ ಒಬ್ಬಾಕಿ ತಾಯಿ, ಇಬ್ಬರು ತಾಯಿ. ವಿಠಲ್ನೇ ತಾಯಿಯಾಗಿ ಹೋಗ್ಯಾನ. ಅವಾಗ ಬಂದಳು, ಯಾರು ಕರ್ಕೊಂಡು ಬಂದ, ಬಸ್ಸಿಗೆ ಹತ್ತದ, ಊರಾಗ ಇಳದ. ವಿಠಲಗ್ ಗೊತ್ತಾಯ್ತು, ಒರಿಜಿನಲ್ ತಾಯಿ ಬರ್ಲಿಕತ್ತಾಳ, ನಾ ಜಾಗ ಖಾಲಿ ಮಾಡ್ಬೇಕಂದ ವಿಠಲ. ಖರೆ ತಾಯಿ ಹೊಂಟಾಳ, ನಾ ಖರೆ ತಾಯಿ ಅಲ್ಲ, ನಾ ಡೂಪ್ಲಿಕೇಟ್ ಇದ್ದೀನಿ, ನಾ ಜಾಗ ಖಾಲಿ ಮಾಡ್ಬೇಕು, ನನ್ನ ಜಾಗಕ್ಕೆ ನಾ ಸೇರ್ಬೇಕು ಅಂತಾನೆ ವಿಠಲ. ಅವಾಗ ಅಕ್ಕಿಗಂದ, ನಾ ಹಳ್ಳಕ್ಕೆ ಹೋಗಿ ಬಟ್ಟಿ ತೊಳ್ಕೊಂಡು ಬರ್ತೀನಿ, ಬಟ್ಟಿ ಒಕ್ಕೊಂಡು ಬರ್ತೀನಿ, ಹೋಗಿ ಆ ಕಡೆ ಹೋಗ್ಬೇಡ ಯವ್ವ, ಜಲ್ದಿ ಬಾ ಅಂತಾಳ. ಈಕಿ ಹಳ್ಳಕ್ಕೆ ಹೋದಳು, ಈಕಿ ಮನಿಗೆ ಬಂದಳು. ಮನಿಗೆ ಬಂದು ನೋಡ್ತಾಳ, ಹೆರಿಗೆ ಆಗ್ಯದ.
ಆಗಿ ಎಷ್ಟೋ ದಿವಸ ಆಗ್ಯದ. ಏ ಯವ್ವ, ನೀನು ಬಾಣತನ ಯಾರು ಮಾಡಿದ್ರು? ಏ ಯವ್ವ, ಇದೇನು ವಿಚಿತ್ರ ಅಂತಾಳ ಅವ್ರವ್ವ. ಆಕೆ ಏನಂತಾಳ, ಹಳ್ಳಕ್ ಹೋಗಿ ಬರೋಣ, ಹಿಂಗ್ಯಾಕ್ ಮಾತಾಡಕತ್ತೀನಿ, ನಿನಗ್ ದೇವ್ಗಿವ್ ಬಡ್ದದೇನು, ಹಳ್ಳಕ್ಕ ಬಟ್ಟಿ ತೊಳಿಲಿಕ್ಕೆ ಹೋಗಿ ಬಂದಿದಿ, ನಿನ್ನ ಬಾಯಾಗ ಮಾಡು ನಾಯಲ್ಲಿ ಹಳ್ಳಕ್ ಹೋಗಿನಿ, ನಿನ್ನ ಗಂಡ ಈಗ ಕರ್ಕೊಂಡು ಹೊಂಟಾನ ನನಗ, ಕೇಳು ಇಲ್ಲೇ ಅನ್ನ ನೋಡಿ ನಿನ್ನ ಗಂಡ. ಮತ್ ನೀನೇ ಹೇಳ್ದಲ್ಲ ಪಂಡ್ರಪುರಗನ ಅಂತೇಳಿ. ಹುಚ್ಚಿ, ಯಾರು ಬಂದಾರೆ ಖರೆ ಹೇಳ, ನಿನ್ನ ರೂಪದಾಗ ಯಾರು ಬಂದಾರ ಗೊತ್ತಿಲ್ಲ. ಅವಾಗ ಅವ ಅಂದ ಚೌಕ, ನಾ ವಿಠಲ್ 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 ಅಂದಿದ್ದಕ್ಕನು ಸಾರ್ಥಕ ಆಯ್ತು. ಸಾಕ್ಷಾತ್ ನಾನು ವಿಠಲ್ನೇ ನಿಮ್ಮ ಅವ್ವನ ರೂಪನ್ಯಾಗ ಬಂದು ನಿನ್ನ ವಾಣತನ ಮಾಡ್ಯಾನ. ಸಿಡ್ಲು ಹೊಡೆದಂಗ ಆಯ್ತು ಅಕ್ಕಿಗೆ. ಇಟ್ಟೆ ಇಟ್ಟೆ ಅಂತ ಬೈದೀನಿ ವಿಠಲ್ಗ, ನನ್ನ ಮಲ ಮೂತ್ರ ನನ್ನ ಮಾಂಸ ನಂದೆಲ್ಲ ರಕ್ತವನ್ನ ತೊಳೆದು ಮನಿ ತೊಳೆದು ಅಡಿಗೆ ಮಾಡಿ ವಿಠ್ಠಲ ನನಗೆ ಬಾಣತನ ಮಾಡ್ಯಾನಂದ್ರ ಈ ಕೂಸಿಗೆ ತಗೊಂಡು ನಡಿ ಪಂಡ್ರಾಪುರಕ್ಕೆ ಹೋಗಮಂತಾಳೆ. ಭಕ್ತಿ ಅಂತಾರೆ ಇದಕ್ಕೆ. ಭಕ್ತಿ ಎಂಬುದು ಬಾಜಾರದಾಗಿನ ಪುಂಡಿ ಪಲ್ಯ ಅಲ್ಲ. ವಿಶ್ವಾಸ ಇಡು ತಮ್ಮ ಗುರುವಿನ ಮ್ಯಾಲ, ನಂಬಿಗಿಡು ತಮ್ಮ ದೇವರ ಮ್ಯಾಲ ಅಂತ ಹೇಳ್ತಾರೆ.